ಏಕರೂಪ ನಾಗರಿಕ ಸಂಹಿತೆ. ಬಂಧುಗಳೇ, ಏಕರೂಪ ನಾಗರಿಕ ಸಂಹಿತೆ ಹಾಗೂ ಮೀಸಲಾತಿ ಎರಡೂ ಒಂದೇ? ತಪ್ಪು. ಈ ಕಲ್ಪನೆ ತುಂಬ ಜನರಲ್ಲಿ ಈಗ ಮನೆ ಮಾಡಿದ್ದು, ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಬಂದರೆ ಭಾರತದಲ್ಲಿ ಮೀಸಲಾತಿ ಕೊನೆಗೊಳ್ಳುತ್ತೆ, ಮೀಸಲಾತಿಯನ್ನು ತೆಗೆದು ಹಾಕುತ್ತಾರೆ, ಹಾಗೆಯೇ ಮೋದಿ ಸರ್ಕಾರ ಮೀಸಲಾತಿಯನ್ನು ಕೊನೆಗೊಳಿಸೋಕೆ ಪ್ರಯತ್ನ ಪಡುತ್ತಿದೆ ಎಂಬಂತಹ ಭಾವನೆಗಳು ಜನರಲ್ಲಿ ಮೂಡಿವೆ. ಆದರೆ ನಿಜ ಸಂಗತಿ, ಏಕರೂಪ ನಾಗರಿಕ ಸಂಹಿತೆ ಹಾಗೂ ಮೀಸಲಾತಿಗೆ ಯಾವುದೇ ಸಂಬಂಧವೇ ಇಲ್ಲ. ಏಕರೂಪ ನಾಗರಿಕ ಸಂಹಿತೆಯೇ ಬೇರೆ, ಹಾಗೆ ಮೀಸಲಾತಿಯೇ ಬೇರೆ. ಏಕರೂಪ ನಾಗರಿಕ ಸಂಹಿತೆಯನ್ನು ಜಾರಿಗೆ ತಂದರೆ ಮೀಸಲಾತಿಗೆ ಯಾವುದೇ ತೊಂದರೆಗಳು ಉಂಟಾಗುವುದಿಲ್ಲ, ಮೀಸಲಾತಿ ಅಸ್ತಿತ್ವವನ್ನು ಕಳೆದುಕೊಳ್ಳುವುದಿಲ್ಲ. ಆದರೆ ಇತರ ವಿರೋಧ ಪಕ್ಷಗಳು, ಕಾಂಗ್ರೆಸ್ನಂತಹ ವಿರೋಧ ಪಕ್ಷಗಳು, ಆಮ್ ಆದ್ಮಿ ಪಕ್ಷಗಳು ಸೇರಿ ಏಕರೂಪ ನಾಗರಿಕ ಸಂಹಿತೆಯನ್ನು ದಲಿತ ಬಂಧುಗಳಲ್ಲಿ ತಲೆ ತುಂಬಿ ಇದು ಮೀಸಲಾತಿಗೆ ಅಡ್ಡಿಯುಂಟು ಮಾಡುತ್ತದೆ ಎಂಬಂತಹ ಭಾವನೆಗಳನ್ನು ಅವರ ತಲೆಯೊಳಗೆ ತುಂಬಿ ಅವರನ್ನು ಭಾರತ ಸರ್ಕಾರದ ವಿರುದ್ಧ ಎತ್ತಿಕಟ್ಟುತ್ತಿವೆ. ಹಾಗಾದರೆ ಏಕರೂಪ ನಾಗರಿಕ ಸಂಹಿತೆ ಏನು ಅಂತ ನೀವು ಕೇಳ್ಬೋದು. ಬಂಧುಗಳೇ, ಭಾರತದಲ್ಲಿ ಕಾನೂನಾತ್ಮಕ ವ್ಯವಸ್ಥೆ ಜಾರಿಯಲ್ಲಿದೆ. ಅಂದರೆ ಕಾನೂನು ಏನು ಹೇಳುತ್ತೆ ಅದನ್ನು ಇವತ್ತಿನವರೆಗೂ ನಮ್ಮ ದೇಶದಲ್ಲಿ ಪಾಲಿಸಿಕೊಂಡು ಬರಲಾಗಿದೆ. ಆದರೆ ಆ ಕಾನೂನಿನಲ್ಲಿ ಸಮಾನತೆ ಎಂಬ ಪದ ಮರೀಚಿಕೆಯಾಗಿದೆ. ಏಕೆಂದರೆ ಭಾರತದ ಕಾನೂನುಗಳು ಎರಡು ರೀತಿಯ ವ್ಯವಸ್ಥೆಯಲ್ಲಿ ಕಾರ್ಯಾಚರಿಸುತ್ತವೆ. ಅದು ಹೇಗೆಂದರೆ, ಹಿಂದೂಗಳಿಗೆ ಸಂವಿಧಾನದ ಪ್ರಕಾರ ಕಾರ್ಯಾಚರಣೆ ನಡೆಸಿದರೆ ಅವು ಹಿಂದೂಗಳಿಗೆ ಸಂವಿಧಾನದಲ್ಲಿ ಏನು ಉಲ್ಲೇಖ ಇದೆ ಆ ನೀತಿಗಳು ಅನುಸರಿಸುತ್ತಾರೆ. ಆದರೆ ಮುಸ್ಲಿಮರಿಗೆ ಹಾಗಿಲ್ಲ, ಅವರಿಗೆ ಶರೀಯತ್ ಕಾನೂನುಗಳು ಅಪ್ಲೈ ಆಗುತ್ತೆ. ಮುಸ್ಲಿಮರ ಪ್ರಕಾರ ಉದಾಹರಣೆಗೆ ಹೇಳಬೇಕೆಂದರೆ, ಅವರಲ್ಲಿ ಒಬ್ಬ ಹೆಣ್ಣು ಮಗಳ ಮದುವೆ ಮಾಡಬೇಕೆಂದರೆ ಅವಳು ವಯಸ್ಸಿಗೆ ಬಂದರೆ ಸಾಕು, ಅವಳನ್ನು ಮದುವೆ ಮಾಡಿಕೊಡಲಾಗುತ್ತೆ. ಆದರೆ ಹಿಂದೂಗಳ ಹೆಣ್ಣು ಮಗಳನ್ನು ಮದುವೆ ಮಾಡಿಕೊಡಬೇಕೆಂದರೆ ಸಂವಿಧಾನದ ಪ್ರಕಾರ ಹದಿನೆಂಟು ವರ್ಷಗಳು ತುಂಬಿದ ಬಳಿಕ ಮಾತ್ರ ಅವಳನ್ನು ಮದುವೆ ಮಾಡಿಕೊಡೋಕೆ ಕಾನೂನಿನಲ್ಲಿ ಅವಕಾಶ ಇದೆ. ಇಂತಹ ಎಷ್ಟು ನೀತಿಗಳನ್ನು ಅನುಸರಿಸಬೇಕಾದರೆ ಭಾರತದಲ್ಲಿ ಹಿಂದೂ ಮುಸ್ಲಿಂ ಎಂದು ಭೇದ ಮಾಡುತ್ತಾರೆ. ಈ ಏಕರೂಪ ನಾಗರಿಕ ಸಂಹಿತೆ ಜಾರಿಗೆ ಬರುವುದರಿಂದ ಈ ಏನು ಭೇದ ಭಾವವಿದೆ ಅದನ್ನು ಹೋಗಲಾಡಿಸಿ ಎಲ್ಲರಿಗೂ ಕೂಡ ಒಂದೇ ಏಕರೂಪ ಅಂತಹ ಕಾನೂನುಗಳು ಅಪ್ಲೈ ಆಗುವ ರೀತಿಯಲ್ಲಿ ಈ ನೀತಿಯನ್ನು ಜಾರಿಗೆ ತರಲು ಮೋದಿ ಸರ್ಕಾರ, ಬಿ ಜೆ ಪಿ ಸರ್ಕಾರ, ಕೇಂದ್ರ ಸರ್ಕಾರ ಪ್ರಯತ್ನಿಸುತ್ತಿದೆ. ಇದು ಆದರೆ ಭಾರತದ ಸಂವಿಧಾನದಲ್ಲಿ ನಿಜವಾಗಿಯೂ ಸಮಾನತೆ ಎಂಬುದು ತಳಹದಿಯಾಗಿ ರೂಪುಗೊಳ್ಳುತ್ತದೆ. ಇದು ಈಗಾಗಲೇ ಗೋವಾ ರಾಜ್ಯದಲ್ಲಿ ಜಾರಿಯಲ್ಲಿದ್ದು, ಮೊನ್ನೆ ಮೊನ್ನೆ ಉತ್ತರಾಖಂಡ್ ರಾಜ್ಯದಲ್ಲಿಯೂ ಕೂಡ ಜಾರಿಗೊಳಿಸಿದ್ದಾರೆ. ಪೋರ್ಚುಗೀಸರು ಬಿಟ್ಟು ಹೋದ ನಂತರದಲ್ಲಿಯೇ ಗೋವಾದಿಂದ ಅಲ್ಲಿ ಜಾರಿಯಲ್ಲಿತ್ತು. ಆದರೆ ಸ್ವತಂತ್ರ ನಂತರದಲ್ಲಿ ಉತ್ತರಾಖಂಡ್ ಮೊದಲ ರಾಜ್ಯವಾಗಿ ಜಾರಿಗೊಳಿಸಿದೆ.